ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಲಕ್ಕೂರು ಹೋಬಳಿ ಸಂಪಂಗೆರೆ ಗ್ರಾಮದ ಸರ್ವೆ ನಂಬರ್ ಎರಡ್ನೂರ ಮೂವತ್ನಾಲ್ಕು, ಎರಡ್ನೂರ ಮೂವತ್ತೈದು, ಎರಡ್ನೂರ ಮೂವತ್ತಾರರ ಪೈಕಿ ರಿಧಿ ವೆಂಚರ್ ಡೆವಲಪರ್ಸ್ ರವರ ಸಂಪಗೇರಿ ಗ್ರಾಮದಲ್ಲಿ ವಿಧಿ ಗ್ರೀನ್ ಫಾರ್ಮ್ ಬಡಾವಣೆಯನ್ನ ನಿರ್ಮಿಸಿದ್ದು ನಿವೇಶನಗಳನ್ನು ಮಾಡುತ್ತಿದ್ದಾರೆ. ರಿಧಿ ಗ್ರೀನ್ ಫಾರ್ಮ್ನಲ್ಲಿ ಸೈಟ್ಗಳನ್ನು ಖರೀದಿಸಿ ಮನೆಗಳನ್ನು ಕಟ್ಟಿಕೊಂಡಿರುತ್ತಾರೆ. ಸೈಟ್ಗಳನ್ನು ಮಾರಾಟ ಮಾಡುವ ವೇಳೆ ನಿವೇಶನ ಖರೀದುದಾರರಿಗೆ ಸುಮಾರು ಆಸೆಗಳನ್ನ ಹೇಳಿರುತ್ತಾರೆ. ರಸ್ತೆಗಳು, ವಿದ್ಯುತ್, ನೀರು, ಕಾಂಪೌಂಡ್ ಭದ್ರತೆ, ನೈರ್ಮಲ್ಯ ಮತ್ತು ಒಳಚರಂಡಿ ಇತ್ಯಾದಿಗಳನ್ನು ಸಮರ್ಪಕವಾಗಿ ನಿರ್ವಹಿಸಿರುವುದಿಲ್ಲ. ಕಳೆದ ಎರಡು ಮೂರು ವರ್ಷಗಳ ರಿದೆ ಗ್ರೀನ್ ಫಾರ್ಮ್ ಒಡೆಯರಾದ ಚಲಪತಿ ಅವರು ನಾವು ಈ ಸೌಲಭ್ಯಗಳನ್ನ ಕೇಳಿದಾಗ ಉಡಾಫೆ ಉತ್ತರವನ್ನ ಕೊಟ್ಟು ಜಾರಿಕೊಂಡಿರುತ್ತಾರೆ. ನಾವು ಈಗಾಗಲೇ ಪೊಲೀಸ್ ಠಾಣೆಗೆ, ಯೋಜನಾ ಪ್ರಾಧಿಕಾರಕ್ಕೆ, ತಾಲೂಕು ದಂಡಾಧಿಕಾರಿಗಳಿಗೆ, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗೆ ದೂರು ಸಲ್ಲಿಸಿದರೂ ನಮಗೆ ನ್ಯಾಯ ಸಿಗುತ್ತಿಲ್ಲ ಎಂದು ಬಡಾವಣೆಯ ನಿವಾಸಿಗಳು ಅವರ ಅಳಲನ್ನ ಎಸ್ ಎಂ ನ್ಯೂಸ್ ಕನ್ನಡ ಚಾನೆಲ್ನಲ್ಲಿ ಹೇಳಿಕೊಂಡಿರುತ್ತಾರೆ. ಎಸ್ ಎಂ ನ್ಯೂಸ್ ಕನ್ನಡ ರಾಜಶೇಖರ್, ಜಿಲ್ಲಾ ವರದಿಗಾರರು, ತಾಲೂಕು ವರದಿಗಾರರು ಯಶೋಧ ಟಿ.
ಆಗಲಿ ಇಲ್ಲಿವರೆಗೂ ನಮ್ಗೆ ಯಾವುದು ಸಿಕ್ಕಿಲ್ಲ. ಯಾವುದೇ ಕ- ಕೆಲವೊಂದು ಕಾಮಗಾರಿ ಏನು ಮಾಡಿದ್ದಾರೆ, ಅದು ಕೂಡ ಸರಿಗೆ ಮಾಡಿಲ್ಲ. ಕಳಪೆ ಕಾಮಗಾರಿ ಎಲ್ಲ. ಪ್ರತಿಯೊಂದು ರೋಡ್ ಆಗಲಿ, ಸೆಕ್ಯೂರಿಟಿ ರಿಲೇಟೆಡ್ ಆಗಲಿ, ಕಾಂಪೌಂಡ್ಸ್ ಆಗಲಿ, ಮತ್ತು ಎಲೆಕ್ಟ್ರಿಸಿಟಿ ಬಿಲ್ ಬಂದಿರೋದೇನಿದೆ, ಐದಾರು ಲಕ್ಷ ಪೆಂಡಿಂಗ್ ಇದೆ, ಅದನ್ನು ಕೂಡ ಅವ್ರು ಪೇ ಮಾಡಿಲ್ಲ.
ಎಲೆಕ್ಟ್ರಿಕ್ ಬಿಲ್ ಪೇ ಮಾಡ್ತಾ ಇಲ್ಲ.
ಅದು ಪ್ರತಿ ತಿಂಗಳು ಕೂಡ ಅವ್ರು ನೋಟಿಸ್ ಕಳಿಸ್ತಿದ್ದಾರೆ, ಅದಕ್ಕೆ ಯಾವುದು ಯಾರು ರೆಸ್ಪಾಂಡ್ ಮಾಡಿಲ್ಲ. ಸೊ ಇದರಿಂದಾಗಿ ಇವಾಗ ಇಲ್ಲಿ ಯಾರೂ ಬರೋಕ್ಕಾಗ್ತಾ ಇಲ್ಲ. ಇಲ್ಲಿ ಉ- ಉ- ಉಳ್ಕೊಂಡಿರೋರ್ಗೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ನಿಮ್ಮ ಕಡೆಯಿಂದ ನಾವು ಕೇಳ್ಕೊಳೋದು ಏನಂತಂದರೆ, ಇದಕ್ಕೆಲ್ಲದಕ್ಕೂ ಏನಾದರೂ ಒಂದು ಸೊಲ್ಯೂಷನ್ ಕೊಡಿಸಿ, ಅವರಿಂದ ಬಂದು ಅವ್ರು ಏನೇನು ಕೆಲಸ ಇದೆ ಕಾಮಗಾರಿ ಕಂಪ್ಲೀಟ್ ಮಾಡಿ ನಮಗೆ ಹ್ಯಾಂಡ್ ಓವರ್ ಮಾಡಿ ಕೊಡ್ ಕೊಡಬೇಕು ಅಂತ ಕೇಳ್ಕೊಳ್ತೀವಿ. Thank you.
ಹಾಂ ಸರ್, ನಮಸ್ಕಾರ. ಮಾಲೂರು ಜಿಲ್ಲೆ ಕೋಲೂರು, ಸಾರಿ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ, ಸಂಪಂಗೆರೆ ಗ್ರಾಮ. ನಾವಿಲ್ಲಿ ರೆಸಿಡೆಂಟ್ಸು. ಇದು ತುಂಬ ಒಂದು ತರ್ಟೀನ್ ಏಕರ್ ಲೇಔಟ್ ಇದು. ಆ, ರಿಧಿ ವೆಂಚರ್ಸ್ ಅನ್ನೋರು ಇದನ್ನು ಸ್ಟಾರ್ಟ್ ಮಾಡಿದ್ರು. ಅವ್ರದ್ದು ಸ್ಟಾರ್ಟಪ್ ಪ್ರಾಜೆಕ್ಟು. ಈಗ ಒಂದು ಫೋರ್ ಫೈವ್ ಇಯರ್ಸಿಂದ ಡೆವಲಪ್ಮೆಂಟು ಏನೂ ಸ್ಟಾರ್ಟ್ ಮಾಡಿಲ್ಲ. ಅಂಡರ್ ಡ್ರೈನೇಜ್ ಇಲ್ಲ, ಸಿವೇಜ್ ಇಲ್ಲ, ಎಸ್ ಟಿ ಪಿ ಇಲ್ಲ, ಎಲೆಕ್ಟ್ರಿಸಿಟಿ ಸರಿಯಾಗಿಲ್ಲ, ವಾಟರ್ ಸಪ್ಲೈ ಸರಿಯಾಗಿಲ್ಲ. ತುಂಬ ಫೆಸಿಲಿಟೀಸ್ ಏನೇನು ಅವ್ರು ಕಮಿಟ್ ಮಾಡಿದ್ದಾರೆ, ಅದು ಒಂದನ್ನು ಇದುವರೆಗೂ ಕಮಿಟ್ ಮಾಡಿಲ್ಲ, ಕಂಪ್ಲೀಟ್ ಮಾಡಿಲ್ಲ. ಸೊ ಇದಕ್ಕೆ ನಾವು ಮಾಲೂರು ಪ್ಲಾನಿಂಗ್ ಅಥಾರಿಟಿಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಪೊಲೀಸ್ ಇಲಾಖೆ ಕೊಟ್ಟಿದ್ದೀವಿ, ಬಟ್ ಏನೂ ವರ್ಕೌಟ್ ಆಗಿಲ್ಲ. ಅವ್ರು ಅದಕ್ಕೂ ರೆಸ್ಪಾಂಡ್ ಮಾಡ್ತಾ ಇಲ್ಲ. ಸೊ ನಿಮ್ಮ ಕಡೆಯಿಂದ ಏನಾಗುತ್ತೆ ಅದು ಸ್ವಲ್ಪ ಹೆಲ್ಪ್ ಮಾಡಿಕೊಡಿ. ಕಾರ್ತಿಕ್.
ಸರ್, ಎಲ್ರಿಗೂ ನಮಸ್ಕಾರ. ಸೊ ನಾನು ಇಲ್ಲಿ ಒಂದು ರೆಸಿಡೆನ್ಸು. ಸೊ ನಮಗೆ ಇಲ್ಲಿ ಆ, ನನ್ನ ಹೆಸರು ಕಾರ್ತಿಕ್ ಅಂತ. ನಾವು ನಾವು ಕೇ ನಾವು ಕೇಳೋದು ಇಲ್ಲಿ ಒಂದೇ ಒಂದು ವಿಷಯ. ನಮ್ಮ ಬಿಲ್ಡರ್ಗೆ ನಾವು ಪ್ರಾಮಿಸ್, ಬಿಲ್ಡರ್ ಪ್ರಾಮಿಸ್ ಮಾಡಿದ್ದು ನಮ್ಗೆ ಏನಂದರೆ, ಇಲ್ಲಿ ಬರ್ದಿರೋ ಅಮ್ಯುನಿಟೀಸ್ ಎಲ್ಲ ಫುಲ್ಫಿಲ್ ಮಾಡ್ತೀವಿ ಅಂತ. ನಮ್ಮ ಥರ ನಾವು ಬ ನಾವು ನಮ್ಮ ಬ್ಯಾಂಗ್ಳೂರವ್ರಿಗೆ ಕ ಇಲ್ಲಿ ಕಷ್ಟ ಕೊಟ್ಟಿದ್ರೆ ನಮ್ಮ ಥರ ರೆಸಿಡೆನ್ಸ್ ಬೇರೆ ಊರಿಂದ ನಮ್ಮ ಬ- ಜ ಬ್ಯಾಂಗ್ಳೂರು ನೋಡಿ ಇಷ್ಟಪಟ್ಟು ಬಂದವರು ಇಲ್ಲಿ ಲ್ಯಾಂಡ್ ತೊಗೊಂಡವರು ಎಷ್ಟು ಕಷ್ಟಪಡ್ಬೋದು. ನಮಗೆ ಇಲ್ಲಿ ಓನ್ ಲ್ಯಾಂಡ್ ಅವ್ರಿಗೆ ಎಷ್ಟು ಕಷ್ಟ ಕೊಡ್ತಾರಂದರೆ ಬೇರೆಯವ್ರಿಗೆ ಎಷ್ಟು ಕಷ್ಟ ಇರುತ್ತೆ. ಇದರಿಂದ ನಮ್ಮ ಬೆಂಗಳೂರು ಕರ್ನಾಟಕ ರೆಪ್ಯುಟೇಷನ್ ಹಾಳು ಮಾಡ್ತಾರೆ ಇಲ್ಲಿ ಈ ಬಿಲ್ಡರ್. ಈ ಥರ ಬಿಲ್ಡರ್ಸ್ ಎಲ್ಲ ಇರೋರನ್ನ ನೀವು ಖಂಡಿತ ನೀವು ಇದು ಮಾಡಬೇಕು. ಇನ್ನೊಂದು ಏನಂದರೆ, ನಮ್ಮಲ್ಲಿ ಕೋರಿಕೆ ಏನಂದರೆ, ಈ ಪ್ರಾಜೆಕ್ಟಲ್ಲಿ ಎಷ್ಟು ಜನ, ನೂರು ಜನ ಸಫರ್ ಆಗಿದ್ದೇವೆ. ಇವರು ಇನ್ನೂ ಎರಡು ಪ್ರಾಜೆಕ್ಟ್ ವೈಟ್ ಫೀಲ್ಡಲ್ಲಿ ಮಾಡ್ತಾ ಇದ್ದಾರೆ. ಅದು ನಿಜವಾಗ್ಲೂ ಅದು ಎಷ್ಟು ಪ್ರಾಬ್ಲಮ್ ಇದೆ ಅಂತ ಗೊತ್ತಿಲ್ಲ. ಬಟ್ ಏನಂದರೆ ನಮಗೆ ಇದುವರೆಗೆ ಯಾವ ಸಹಾಯನೂ ಯಾರೂ ಬರ್ತಾ ಇಲ್ಲ. ಸೊ ನಾವು ನಿಮ್ಮ ಹತ್ರ ಕೇಳೋದೇನೆಂದರೆ, ಮೀಡಿಯಾಯಿಂದ ನಮ್ಮ ಕೋರಿಕೆಯನ್ನು ಎತ್ಕೊಂಡೋಗಿ ಸ್ವಲ್ಪ ಮುಂದೆ ಹೋಗಬೇಕು. ಆಮೇಲೆ ಇಲ್ಲಿ ಏನಂದರೆ, ಅವರು ಯಾವತ್ತೂ ಇಲ್ಲಿ ಬಂದು ಮಾತಾಡ್ತಾ ಇಲ್ಲ builder. First of all builder ನಮಗೆ ಏನು ಒಂದು ಪಾಯಿಂಟ್ ಕೂಡ ಕೊಡ್ತಾ ಇಲ್ಲ. ನೋಡಿ, ಇಲ್ಲಿ ರೆಸಿಡೆನ್ಸ್ ಇದ್ದಾರೆ. ರೆಸಿಡೆನ್ಸ್ ಬಿಡಿ, ನಾವು ದೊಡ್ಡವರು. ಈ ಮಗು ಏನು ಮಾಡುತ್ತು? ಈ ಮಗು ಇಲ್ಲಿ ಆಚೆ ಬರೋಕ್ಕೆ ಭಯ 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 ಬರ್ತದೆ. ಯಾಕಂದರೆ ಇಲ್ಲಿ ಹಾವು ಹಂಗೆ ಹಿಂಗೆ ಎಲ್ಲ ಇದೆ ಸರ್, ನಾವು ಗೊತ್ತಿದೆ. ಬಟ್ ನಮಗೇನಂದರೆ ಬಿಲ್ಡರ್ ಏನು ಕೊಟ್ಟಿದೆ ಅದು ಕೊಡಲೇಬೇಕಲ್ವಾ? ಇದು ನಮ್ಮದು ಫಸ್ಟು ಇದು ಸರ್ ಕೋರಿಕೆ. ನಾವು ಕೇ- ಕೇಳ್ತಾ ಇರೋದು ಮೀಡಿಯಾ ಮುಂದೆ ನಮ್ಮ ವಾಯ್ಸ್ನ ತೊಗೊಂಡೋಗಿ ಬಿಲ್ಡರ್ ಹತ್ರ ಆದಷ್ಟು ಬೇಗ ನಮ್ಮಿಂದ ಎಷ್ಟು ನಿಮ್ಮ ಸಹಾಯದಿಂದ ನಮಗೆ ಇಲ್ಲಿ ಎಷ್ಟು ಪ್ರಾಬ್ಲಮ್ ಬೇಗ ಸಾಲ್ವ್ ಆಗುತ್ತೋ ಅದು ನಾವು ನಾವು ದಯವಿಟ್ಟು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀವಿ ಸರ್. ಇದು ಒಂದು ದೊಡ್ಡ ಒಂದು ರಿಕ್ವೆಸ್ಟ್ ಆಗಿ ಮಾಡ್ದ ಮಾತಾಡ್ತಾ ಇದ್ದೀವಿ. ಆಮೇಲೆ ನಮ್ಮ ಸಾರ್ ಇದ್ದಾರೆ, ಅವ್ರು ಸ್ವಲ್ಪ ಹೇಳ್ತಾರೆ ಇನ್ನ ಇಲ್ಲಿ ಇರೋದು ಏನಿದೆ ಅಂತ. ಮಾತಾಡಿ ಸರ್.
ಸರ್, ತಮ್ಮ ಹೆಸರು ರಘು ಅಲ್ವಾ?
ಕಾರ್ತಿಕ್.
ಕಾರ್ತಿಕ್, ಕಾರ್ತಿಕ್ ಇವ್ರು ರಘು.
ಅವರು ಕಾರ್ತಿಕ್.
I told people are coming to Bangalore, we have to
Kannada ಹೋತಾಕ ಥೋಡ ಥೋಡ ಹಿಂದಿ ಮೇ ಬೋಲೋ.
Kannada ಗೊತ್ತು ನನಗೆ.
ಕನ್ನಡ ಗೊತ್ತು, ಕನ್ನಡ ಮಾತಾಡಿ.
Kannada ಮಾತಾಡ್ತಾರೆ ಅವರು.
ಅವ್ರು ಪ್ಲೇ ಮಾಡಲ್ಲ ಇಲ್ಲಾಂದ್ರೆ.
ಮಾತಾಡಿ.
Uh, yeah, my name is Ajay. Uh, so I invested around three years back in Riddhi Green Farms here in Malur, and uh, there's no development work done from since then. So the uh, the developer is not responding to any of our requests, and it's been almost three four years. There's no development work, and none of the amenities which were promised has been fulfilled till now.
Kannada, two three words in Kannada.
So ಅದು ಬಂದು ಅದೇ ಮೂರ್ನಾಲ್ಕು ವರ್ಷದಿಂದ ಏನೂ ಆಗಿಲ್ಲ. ಇವತ್ತು ಇವತ್ತು ಸದ್ಯಕ್ಕೆ ನಾವು ಎಷ್ಟು ಸತಿ ಹೋಗಿ ಕೇಳಿದ್ದೀವಿ, ಅವರೆಲ್ಲ ಸತಿ ಬರ್ತೀನಿ ಮಾಡ್ತೀನಿ ಅಂತಿದ್ದಾರೆ. ಆದರೆ ಇವಾಗ ಏನೂ ಮಾಡಿಲ್ಲ. ಆ, ಆ, ಇವಾಗ ಏನು ರೆಸ್ಪಾಂಡು ಮಾಡ್ತಾಯಿಲ್ಲ. ನಾವು ಕಾಲ್ ಮಾಡಿದ್ರು ಅವ್ರೇನೋ ಪಿಕ್ ಮಾಡ್ತಾಯಿಲ್ಲ, ಏನೂ ಮಾತಾಡ್ತಾಯಿಲ್ಲ ನಮ್ಮ ಹತ್ರ.
Okay, good.
ಎಲ್ಲರಿಗೂ ನಮಸ್ತೆ. ಏನಿವತ್ತು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಆ, ಸಂಪಂಗೆರೆ ಗ್ರಾಮದಲ್ಲಿ ಸರ್ವೆ ನಂಬರ್ ಇನ್ನೂರ ಮೂವತ್ತ್ನಾಲ್ಕು, ಇನ್ನೂರ ಮೂವತ್ತೈದು, ಮೂವತ್ತಾರು ಈ ಒಂದು ಭೂಮಿಯಲ್ಲಿ ರಿಧಿ ವೆಂಚರ್ಸ್ ಅಂತ ಏನು ಗ್ರೀನ್ ಹೌಸ್ ಫಾರ್ಮ್ಸ್ ಅಂತ ಕಟ್ಟಿದ್ದಾರೆ. ಈ ಒಂದು ಲೇಔಟು ಸುಮಾರು ಎರಡು ವರ್ಷಗಳಿಂದ, ಕೆಲವರು ಒಂದೂವರೆ ವರ್ಷ ಆಗಿದೆ, ಕೆಲವರು ಮೂರು ವರ್ಷ ಆಗಿದೆ. ಈ ರೀತಿ ಎರಡು ವರ್ಷಗಳಿಂದ ನರಕ ಅನುಭವಿಸ್ತಾ ಇದ್ದಾರೆ. ಅಂದರೆ ಏನು ಡೆವಲಪ್ಮೆಂಟ್ ಮಾಡಿಲ್ವಾ ಅಂತ ಹೇಳ್ಬೋದು ನೀವು. ಆದರೆ ಮಾಡಿದ್ದಾರೆ, ಆದರೆ ನಿರ್ವಹಣೆ ಮಾಡ್ತಾ ಇಲ್ಲ. ಯಾಕಂದರೆ ನಾವು ನೋಡ್ತಾ ಇದ್ದೀವಿ, ಇವತ್ತು ಕಳಪೆ ಕಾಮಗಾರಿ ರಸ್ತೆ ಮಾಡಿದ್ದಾರೆ, ಅದು ಒಂದೇ ವರ್ಷಕ್ಕೆ ಕಿತ್ತೋಗ್ತಾ ಇದೆ. ಮತ್ತು ಅಲ್ಲಿ ನೋಡಿದ್ವಿ ನಾವು, ಏನು ಆ ಟಾಯ್ಲೆಟನ್ನು ಕೆರೆಗೆ ಬಿಟ್ಟಿರ್ತಕ್ಕಂಥದ್ದು, ಅದು ಎಸ್ ಟಿ ಪಿ ಮಾಡಿದಾರಂತೆ. ಅದು ಎಸ್ ಟಿ ಪಿ ಮಾಡಿದ್ರೂ ಕೂಡ ಇನ್ನೂ ನಿರ್ವಹಣೆ ಮಾಡಿಲ್ಲ, ಅದು ಕಲೆಕ್ಷನ್ ಕೊಟ್ಟಿಲ್ಲ.
ಮತ್ತು ಇಲ್ಲಿ ಭದ್ರತೆ ಇಲ್ಲ. ಈ ಲೇಔಟ್ ಒಳಗೆ ಪಾಪ ದಿನನಿತ್ಯ ಅವರು ನಮ್ಮ ಥರನೇ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ, ಏನೋ ಒಂದು ಒಂದು ಕೆಲ್ಸಕ್ಕೆ ಹೋಗ್ತಾರೆ ಅಫಿಷಿಯಲ್ ಆಗಿ. ಆದರೆ ಒಂದು ಭದ್ರತೆ ಇಲ್ಲ, ಒಂದು ಸೆಕ್ಯೂರಿಟಿ ಇಲ್ಲ. ಮತ್ತು ನೀರಿನ ವ್ಯವಸ್ಥೆ, ಟ್ಯಾಂಕರ್ ಇದೆ, ಬಟ್ ಬೋರ್ ಇದೆ, ಅದನ್ನು ನಿರ್ವಹಣೆ ಮಾಡ್ತಾಯಿಲ್ಲ. ತಾವು ನೋಡ್ತಾ ಇರ್ಬೋದು, ಈಗಾಗಲೇ ಚರಂಡಿಗಳೆಲ್ಲ ಮುಚ್ಚೋಗಿದ್ದಾವೆ. ಒಂದು ಲೇಔಟ್ ಅಂದರೆ ಹೆಂಗಿರಬೇಕು? ರಿದಿ ವೆಂಚರ್ಸ್ ಅಂದರೆ ಬೇರೆ ಕಡೆ ಆಸೆ ಪಟ್ಬೇಕು ತೆಗಿಬೇಕಾದ್ರೆ. ಯಾಕಂದರೆ ಇಂಥವರಿಂದ ಬೇರೆ ಒಂದು ಲೇಔಟ್ಗಳಿಗೆ ಮತ್ತು ಬಿಲ್ಡರ್ಸ್ಗೆ, ಡೆವಲಪರ್ಸ್ಗೆ ಎಲ್ಲ ಒಂದು ಹತ್ರ ಒಂದು ಮಾನನೇ ಹೋಗುತ್ತೆ, ಮಾನ ಮರ್ಯಾದೆ ಹೋಗುತ್ತೆ. ಯಾಕಂದರೆ ಭಗವಾನ್ ಬುದ್ಧರ ಒಂದು ಭಾವಚಿತ್ರ ನೋಡಿದೆ ನಾನು. ಯಾಕಂದರೆ ನಾವು ಬುದ್ಧಿಸ್ಟಾಗಿ ನಾವು ಬುದ್ಧ ಏನು ಬುದ್ಧ ಧರ್ಮದಲ್ಲಿ ಮಾತಾಡೋ ಪ್ರಕಾರ ನಡ್ಕೋಬೇಕು. ಇಲ್ಲಾಂದರೆ ಈ ರೀತಿ ಬುದ್ಧನ ಹಾಕ್ಕೊಂಡು ಇಲ್ಲಿ ಲೇಔಟ್ಗಳಲ್ಲಿ ಮಾನ ತೆಗೆಯೋದು. ಮತ್ತು ಈ ರಘು ಮತ್ತು ಇವರು ಇವರಿದ್ದಾರೆ ನಮ್ಮ ಯಾರು ಕಾರ್ತಿಕ್ ಅವರು ಅನೇಕ ಬಾರಿಗಳಲ್ಲಿ ಈಗ ಪೊಲೀಸ್ ಠಾಣೆಗೆ ಹೋಗಿ ಪೊಲೀಸ್ ಠಾಣೆ ಮೆಟ್ಲೇರಿದ್ದಾರೆ, ಮತ್ತು ಯೋಜನಾ ಪ್ರಾಧಿಕಾರಕ್ಕೆ ಹೋಗಿದ್ದಾರೆ. ಅಲ್ಲೂ ಕೂಡ ಯಾವುದೇ ಒಂದು ನೋಟಿಸ್ಗೆ ಕ್ಯಾರೆ ಅನ್ನದಿರ ಇದ್ದಾರೆ ನಮ್ಮ ಚಲಪತಿ ಡೆವಲಪರ್ಸ್ ಅವರು. ಈ ಕೂಡಲೇ ಏನಿದೆ ಈ ಸಮಸ್ಯೆಗಳನ್ನು, ಮೂಲಭೂತ ಸೌಲಭ ಸೌಲಭ್ಯಗಳು ತಾವೇನು ಕೊಟ್ಟಿದ್ದೀರಿ, ತಾವೇನು ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀರಿ, ಅವ್ರಿಗೆ ಮೂಲಭೂತ ಕೊಡ್ಬೇಕು ನೀವು. ಇಲ್ಲಾಂದರೆ ಮತ್ತೆ ಇನ್ನೂ ಉಳಿದಿರ್ತಕ್ಕಂಥ ಜಾಗಕ್ಕೆ ಬರಲ್ಲ ಯಾರೂ. ಮತ್ತು ನೀವು ಎಲ್ಲೂ ಕೂಡ ಕರ್ನಾಟಕದಲ್ಲಿ ಎಲ್ಲೂ ಅಡ್ಡಾಡೋಕೆ ನಾವು ಅಂತೂ ಬಿಡಲ್ಲ. ಯಾಕಂದರೆ ನಾವು ನಿಮಗೆ ಹ್ಯಾಂಡ್ಸಪ್ ಹೇಳ್ತೀವಿ, ಬುದ್ಧನ ಮೂರ್ತಿಯನ್ನು ಹಾಕ್ಕೊಂಡಿದ್ದೀರಿ, ನೀವೇನು ಬುದ್ಧನ ಮೂರ್ತಿಯನ್ನು ನೀವು ಫಾಲೋಅಪ್ ಮಾಡ್ತಾ ಇದ್ದೀರಿ ಸ್ವಾಮಿ? ನೀವು ಕೋಟ್ಯಾಂತರ ತಮ್ಮ ಹತ್ರ ಇರ್ಬೋದು, ಆದರೆ ಇಲ್ಲಿ ಆಡದ ಪ್ರಕಾರ ನಡ್ಕೋಬೇಕು ಇವತ್ತು. ಅದರಿಂದ ಏನು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ಬಳಿ ಇವರು ಅಳಲನ್ನು ತೊಡ್ಕೊಳ್ತಾರೆ. ರಘು ಅವರು ಮತ್ತು ಕಾರ್ತಿಕ್ ಅವರು ಬಂದು ನಮಗೆ ಹೇಳ್ತಾರೆ. ಅದರಂತೆ ನಾವು ಸಹ ಒಂದು ಪತ್ರಿಕಾಗೋಷ್ಠಿ ಮಾಡಿಬಿಟ್ಟು ನಂತರ ಯೋಜನಾ ಪ್ರಾಧಿಕಾರ ಕಚೇರಿ ಹತ್ರ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಈ ಈ ನಿವಾಸಿಗಳೇನು ವಾಸ ಮಾಡ್ತಾ ಇದ್ದಾರೆ ಇವನ್ನೆಲ್ಲ ಕರ್ಕೊಂಬಂದು ನಾವು ಅಲ್ಲಿ ಅನಿರ್ದಿಷ್ಟಾವಧಿ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮ ನಂಬ್ಕೊಂತೀವಿ. ಇಲ್ಲಿ ಮೂಲಭೂತ ಸೌಲಭ್ಯಗಳು ಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಪ್ರತಿಭಟನೆ ಹಿಂದೆ ತೆಗೆಯಲ್ಲ. ಇದು ಕೇವಲ ಪ್ರಾರಂಭ ಮಾತ್ರ. ಆದ್ದರಿಂದ ಕೂಡಲೇ ಈ ಸುದ್ದಿಯನ್ನು ನೋಡಿ ಆ ಡೆವಲಪರ್ಸ್ ಏನಿದ್ದಾರೆ, ಅವರು ಚಲಪತಿ ಯಾರಿದ್ದಾರೆ ಅವರು ಬಂದು ಇಲ್ಲಿ ಕೂಡಲೇ ಈ ಸಮಸ್ಯೆಗಳನ್ನು ಆಲಿಸ್ಬೇಕು. ಯಾಕಂದರೆ ಹೇಳ್ತಾ ಇದ್ದಾರೆ ಇವಾಗ ಸಣ್ಣ ಸಣ್ಣ ಮಕ್ಕಳಿದ್ದಾರೆ ಈ ಲೇಔಟಲ್ಲಿ, ಹಾವುಗಳು ಕಚ್ಚಿದ್ರೆ ಯಾರು ಜವಾಬ್ದಾರಿ? ಇದು ಡೆವಲಪ್ಮೆಂಟ್ ಕರೆಕ್ಟಾಗಿ ಮಾಡಿದರೆ ಏನಕ್ಕೆ ಬರ್ತಾಯಿತ್ತು ಆ ಹಾವುಗಳು? ನೀವು ಗಿಡ ಗಂಟೆ ಗಿಡಗಳೆಲ್ಲ ನಡೆಸಿದ್ರ, ಎಲ್ಲ ರೋಡ್ಗಳೆಲ್ಲ ಹಾಕಿದ್ರ, ಆದರೆ ಮೈಂಟೈನ್ ಇಲ್ವೇ? ಟ್ಯಾಂಕರ್ ಇದೆ, ಬೋರ್ ಇದೆ, ಮೇಂಟೆನೆನ್ಸ್ ಇಲ್ವೇ? ದಯವಿಟ್ಟು ಏನು ತಾವು ಆಡಿರೋ ಪ್ರಕಾರ ಮಾತು ಪ್ರಕಾರ ನಡ್ಕೋಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ದೊಡ್ಡ ಮಟ್ಟಕ್ಕೆ ಹೋಗೋಕ್ಕೆ ನೀವು ಬಿಡದೆ ಇದನ್ನು ಇಲ್ಲಿಗೆ ಮುಕ್ತಾಯ ಮಾಡಬೇಕಂತ ನಾನಂತೂ ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಜೈ ಭೀಮ್.